ಹಾರ್ಡ್ ಬಾಲ್ ಕ್ರಿಕೆಟ್ ಆಟವಾಡಲೊಂದು ಹೊಸ ವೇದಿಕೆ ಕ್ರಿಕೆಟ್. ಕ್ರಿಕೆಟ್ ಆಟದ ಸೆಳೆತವನ್ನ ಹೊಂದಿರದವರು ನಮ್ಮ ದೇಶದಲ್ಲಿ ಬಲು ವಿರಳ. ಇಂದು ಆ ಸೆಳೆತದ ಕ್ರಿಕೆಟ್ ಆಟವನ್ನಾಡದಿರುವ ದೇಶಗಳಿಗೂ ಹಮ್ಮಿಕೊಂಡು ಅಮೆರಿಕಾದಂತಹ ದೇಶಗಳಲ್ಲಿಯೂ ವಿಶ್ವಕಪ್ ಕ್ರಿಕೆಟ್ ನಡೆಯಲು ವೇದಿಕೆ ಸಿದ್ಧವಾಗಿದೆ. ಮಂಗಳೂರಿನಲ್ಲಿ ಹಲವಾರು ವರ್ಷಗಳಲ್ಲಿ Mangaluru Premier League cricket league ಪಂದ್ಯಾಟವನ್ನ ಯಶಸ್ವಿಯಾಗಿ ಸಂಘಟಿಸಿ ಕತ್ತಲಲ್ಲಿದ್ದ ಹಲವಾರು ಕ್ರಿಕೆಟ್ ಪ್ರತಿಭೆಗಳನ್ನ ಬೆಳಕಿಗೆ ತಂದು ರಾಜ್ಯ, ರಾಷ್ಟ್ರ ಕ್ರಿಕೆಟ್ಗೆ ಕೊಡುಗೆಯಾಗಿ ನೀಡಿದ್ದ ಮೊಹಮ್ಮದ್ ಸಿರಾಜುದ್ದೀನ್ ರವರು ತಮ್ಮ ಗೆಳೆಯರೊಂದಿಗೆ ಗೋಲೈಟ್ ಮಾರ್ಕೆಟಿಂಗ್ ಪ್ರೈವೇಟ್ ಲಿಮಿಟೆಡ್ ಎಂಬ ಸಂಸ್ಥೆಯನ್ನ ಸ್ಥಾಪಿಸಿ ಹೊಸ ಯೋಜನೆಗಳೊಂದನ್ನ ರೂಪಿಸಿದ್ರು. ಈ ಹೊಸ ಯೋಜನೆಯಡಿಯಲ್ಲಿ 5 ವರ್ಷಗಳ ಅವಿರತ ಪರಿಶ್ರಮದ ಬಳಿಕ ಮೂಡಿಬಂದ ಕ್ರಿಕೆಟ್ ಆಪ್ ಕ್ರಿಕೆಟ್ ಜಗತ್ತಿಗೆ ಹೊಸ ಭಾಷ್ಯ ಬರೆಯಲು ಸಜ್ಜಾಗಿದೆ. ಕ್ರಿಕೆಟ್ ಆಪ್ ಕ್ರಿಕೆಟ್ ಆಟ ವಂಚಿತರಾದ ಮಂದಿಯ ಪಾಲಿಗೆ, ಕತ್ತಲಲ್ಲೇ ಹುದುಗಿರುವ ಕ್ರಿಕೆಟ್ ಪ್ರತಿಭೆಗಳ ಪಾಲಿಗೆ ವರದಾನವಾಗಲಿದೆ. ಬೆಂಗಳೂರಿನಲ್ಲಿ ಜರುಗಿದ ಭವ್ಯ ಸಮಾರಂಭದಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ಕರ್ನಾಟಕ ರಾಜ್ಯ ವಿಧಾನಸಭೆಯ ಸ್ಪೀಕರ್ ಶ್ರೀ ಯುಟಿ ಖಾದರ್ ಅವರು ಆಪ್ ಬಿಡುಗಡೆ ಮಾಡಿದ್ರು. ಮುಖ್ಯ ಅತಿಥಿಗಳಾಗಿ ಬಿ ನಾಗೇಂದ್ರ, ಯುವಜನ ಸೇವೆ, ಕ್ರೀಡೆ ಮತ್ತು ಎಸ್ಟಿ ಕಲ್ಯಾಣ ಇಲಾಖೆ ಸಚಿವರು, ಶ್ರೀ ರಿಜ್ವಾನ್ ಹರ್ಷದ್, ಕರ್ನಾಟಕ ವಿಧಾನಸಭಾ ಸದಸ್ಯರು ಹಾಗೂ ಡಾಕ್ಟರ್ ಆರತಿ ಕೃಷ್ಣ, ಕರ್ನಾಟಕ ಎನ್ಆರ್ಐ ಫೋರಂನ ಉಪಾಧ್ಯಕ್ಷರು, ಶ್ರೀ ಇಕ್ಬಾಲ್ ಅಬ್ದುಲ್ಲಾ, ಭಾರತೀಯ ಕ್ರಿಕೆಟ್ ಆಟಗಾರ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
I congratulate all the partners of cricket for having this app launched over here. Our friends, that Mr. Sharif, Asif, Najib, Hafiz, Yunus and Siraj, all are youngsters. And the vision of them is given good opportunity for the cricket lovers. Those want to manage the cricket, want to play in the cricket, how to manage the cricket tournament very well possible. It is for both. One for the organizer and another one to take the advantage of that organizer to play the cricket match. So I'm sure that it is a platform given to all the cricket players to connect between them. And it's one more opportunity from locally to globally. You can get cricket within this App.
Cricket app ಅನ್ನೋದು ಒಂದು ಆಪರ್ಚುನಿಟಿ ಆಗಿದೆ. ನಾವು ಇಂಡಿಯಾಕ್ಕೆ ಫಸ್ಟ್ ಟೈಮ್ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇರುವಂಥದ್ದು. ಏನಂತ ಹೇಳಿದರೆ, ನಾರ್ಮಲಿ ಆಗಿ ಕ್ರಿಕೆಟ್ ಎಲ್ಲರೂ ಆಡ್ತಾರೆ sir. 220 million people are playing worldwide. So ಈ ಆಡ್ತಾ ಇರೋರು ನಾವು ಕಂಪೇರ್ ಮಾಡಿ ನೋಡಿದರೆ ಆಡೋದು ಯಾವ ಬಾಲ್ ಅಂತ ವೆರಿ ಇಂಪಾರ್ಟೆಂಟ್ ಆಗಿದೆ. ನಾವು ಕ್ರಿಕೆಟ್ ಬಾಲ್ ಅಂತ ಹೇಳುವಾಗ it's called a seasoned ball. ನಾವು ಯಾವುದು ನಾರ್ಮಲ್ ಆಗಿ ಸಚಿನ್ ತೆಂಡೂಲ್ಕರ್ ಆಗಬೇಕು, ವಿರಾಟ್ ಕೊಹ್ಲಿ ಆಗಬೇಕು ಅಂತ ಎಲ್ಲರೂ ಮನಸ್ಸು ಮಾಡ್ತಾರಲ್ಲ, ಅದನ್ನಾಗಿದೆ. ಆದರೆ ಜಾಸ್ತಿ ಜನ, 97% of the people all over the world, they are playing in tennis Balu, cork Balu, ಏನು ಹೇಳೋದು, ಟೇಪ್ಡ್ ಬಾಲು. ನಾವು ಇಲ್ಲೆಲ್ಲ ಬೇರೆ ಬೇರೆ ಕಂಟ್ರಿಯಲ್ಲಿ ನೋಡಿದರೆ ಅದರಲ್ಲಿ ಆಡ್ತಾ ಇದ್ದಾರೆ. ಸೊ ಎಲ್ಲೂ ಆಪರ್ಚುನಿಟಿ ಸಿಗ್ತಾ ಇಲ್ಲ ಸರ್. ನಮ್ಮಂಥ ಹೇಳ್ತೀವಲ್ಲ, ಎಲ್ಲರೂ ಯಾರೊಟ್ಟು ಕೇಳಿದ್ರು ನಮ್ಮಂಥವ್ರಿಗೆ ಎಲ್ಲಿ ಚಾನ್ಸು ಸೀಸನ್ ಬಾಲಲ್ಲಿ ಆಡಲಿಕ್ಕೆ ಅಂತ. ಸೊ ಕ್ರಿಕೆಟ್ ಅದೊಂದು ಆಪರ್ಚುನಿಟಿ ಆಗಿದೆ. ಸಿಂಪಲ್ ಪ್ರೊಸೆಸ್ ಆಗಿದೆ ಇದೊಂದು. ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಇಂಡಿಯಾಕ್ಕೆ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡ್ತಾ ಇರುವಂಥದ್ದು district franchise system. It's a business module ಆಗಿ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಡಿಸ್ಟಿಕ್ಕಿಗೆ ಫ್ರಾಂಚೈಸಿ ಕೊಡ್ತಾ ಇದ್ದೀವಿ. ಈ ಫ್ರಾಂಚೈಸಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಫ್ರಾಂಚೈಸ್ ನಾರ್ಮಲಿ ಆಗಿ ಫ್ರಾಂಚೈಸಿ ತಗೊಂಡವರು ವೀಕೆಂಡ್ಸಲ್ಲಿ ಮ್ಯಾಚನ್ನು ಆರ್ಗನೈಸ್ ಮಾಡೋದು. ಒಂದು ಡಿಸ್ಟಿಕ್ ಅಂದರೆ ಯಾವತ್ತಿಗೂ ಒಂದು ಮಿನಿಮಮ್ ಒಂದು 2 ಗ್ರೌಂಡ್ ಆದರೂ ಇರ್ತದಲ್ಲ, ಆ 2 ಗ್ರೌಂಡಲ್ಲಿ ಅವರು ಒಂದು ದಿವಸಕ್ಕೆ T20 matches, ನಮ್ಮದು ಯಾವುದೇ 3 ಓವರ್ ಮ್ಯಾಚು, 6 ಓವರ್ ಮ್ಯಾಚು ಅಂಥದ್ದು ಯಾವುದೂ ಇಲ್ಲ. T20 matches ಇರುತ್ತೆ, T10 matches ಇರುತ್ತೆ. ಸೊ ಇಂಥ ಮ್ಯಾಚ್ಗಳನ್ನು ಅವ್ರು ಆರ್ಗನೈಸ್ ಮಾಡಿ T20 3 match ಆಗುತ್ತೆ. 3 ಮ್ಯಾಚ್ ಅಂದರೆ 6 ಟೀಮ್ ಆಡ್ಬೋದು. ಒಂದು 2 ಗ್ರೌಂಡ್ ಬುಕ್ ಮಾಡಿದರು ನಮ್ಮಲ್ಲಿ 12 12 ಟೀಮು, 24 ಟೀಮು ಆಡಲಿಕ್ಕಾಗುತ್ತೆ ಒಂದು ವೀಕಲ್ಲಿ. ಸೊ ನಮ್ಮದು ಮಾರ್ಕೆಟ್ ತುಂಬ ದೊಡ್ಡದಿದೆ ಸರ್. ನೀವು ಎಲ್ಲಿ ಹೋದರೂ, ನೀವು ಯಾವುದೇ ಡಿಸ್ಟಿಕ್ ಹೋದರೂ, ಕರ್ನಾಟಕದ ಇಟ್ಕೊಂಡ್ರೆ ದಾವಣಗೆರೆ ಆಗಲಿ, ಮಂಗಳೂರಾಗಲಿ, ಯಾವುದೇ ಡಿಸ್ಟಿಕ್ ಹೋದರೂ ಅಲ್ಲೊಂದು 20-30 ಕಂಪನೀಸ್ ಇದೆ, ಅಷ್ಟೋ ಸ್ಟಾಫ್ಸ್ ಇರ್ತಾರೆ, ಎಷ್ಟೋ ಮೈಗ್ರೆಂಟ್ಸ್ ಇದ್ದಾರೆ. UP ಅವ್ರು ಬಂದಿದ್ದಾರೆ, ಬಿಹಾರ್ ಅವ್ರು ಬಂದಿದ್ದಾರೆ, ಅವ್ರಿಗೆಲ್ಲ ಆಡಬೇಕು ಸಂಡೇ. ಸೊ ಆಡ್ಲಿಕ್ಕೆ ಹೋಗುವಾಗ ಯಾವುದ್ರಲ್ಲಿ ಆಡಬೇಕು? ಲಾಸ್ಟಿಗೆ ಟೆನ್ನಿಸಲ್ಲೇ ಆಡಬೇಕಾಗುತ್ತೆ. ನಾವು ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಿ ಕೊಡ್ತೀವಿ, ಸೀಸನ್ ಬಾಲಲ್ಲಿ ಆಡಿ ಅಂತ. ಸೀಸನ್ ಬಾಲಲ್ಲಿ ಆಡಲಿಕ್ಕೆ ಅವರಿಗೆ ನಮ್ಮ ಆ್ಯಪ್ ಥ್ರೂ ಅಲ್ಲಿ ಅವ್ರಿಗೆ ಖಾಲಿ ರಿಜಿಸ್ಟರ್ ಮಾಡಲಿಕ್ಕಿರುವಂಥದ್ದು. ಆಸ್ ಎ ಪ್ಲೇಯರ್ ಅವ್ರು ಡೌನ್ಲೋಡ್ ಮಾಡೋದು, ಪ್ಲೇಯರ್ ಆಗಿರುವಂಥದ್ದು. ಅವರಿಗೆ ಆಡಲಿಕ್ಕೆ ಯಾವತ್ತಾದ್ರು ಟೀಮ್ ಆಗು ರಿಜಿಸ್ಟರ್ ಮಾಡ್ಕೊಳ್ಬೋದು, ಪ್ಲೇಯರ್ ಆಗು ರಿಜಿಸ್ಟರ್ ಮಾಡ್ಕೊಳ್ಬೋದು. ಆ ಪ್ಲೇಯರ್ ಆಗಿ ರಿಜಿಸ್ಟರ್ ಮಾಡಿದ ನಂತರ they have to pay nominal fees. 200 ರೂಪಾಯಿ, 300 ರೂಪಾಯಲ್ಲಿ ಪ್ಯಾಡ್ ಹಾಕಿ, ಪ್ಯಾಡು ಇಲ್ಲ, ಏನೂ ಇಲ್ಲ, ಎಲ್ಲ ಅರೇಂಜ್ಮೆಂಟ್ ನಾವೇ ಮಾಡಿರ್ತೀವಿ. ಅವ್ರು ಬಂದು ಜಸ್ಟ್ ಆಡೋದಷ್ಟೇ.